ನಿಮ್ಮಪ್ಪ ಕುಲಿಗೇಡಿ, ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಿಗೇಡಿ.
ನಿಮ್ಮಪ್ಪ ಕುಲಗೇಡಿ. ಯಾರಪ್ಪ ಕುಲಗೇಡಿ?
ಹೇಳ್ರಿ.
ಯಾರಪ್ಪ ಕುಲಗೇಡಿ?
ನಿಮ್ಮಪ್ಪ.
ನಮ್ಮಪ್ಪ ಕುಲಗೇಡ?
ಹೌದಲ್ಲ.
ನಮ್ಮಪ್ಪ ಕುಲಗೇಡ, ನಿಮ್ಮಪ್ಪ ಕುಲಗೇಡಿ ಕುಡ್ಸಲ್ ನನ್ನ ಹಾಟೆ.
ಯವ್ವ ನಿಮ್ಮ ಅಪ್ಪಗೇನು ಬೈಲಾಕತ್ತಿಲ್ಲ ನಾವು, ವರ್ಣನೆ ವರ್ಣನೆ ಮಾಡ್ತೇವೆ ನಿಮ್ಮ ಅಪ್ಪನ ವರ್ಣನೆ.
ಹೇಳವ. ಮತ್ತ ವರ್ಣನೆ?
ಹಾ,
ನಮ್ಮ ಅಪ್ಪನ ವರ್ಣನೆ ಮಾಡ್ರಿ, ನಿಮ್ಮ ಅಕ್ಕ ತಮ್ಮನ ಹುರ್ನ ಬೀಳುತ್ತಾನ ಹೊಡಿತೀನಿ.
ಎಲ್ಲ ವರ್ಣನೆ ಮಾಡೋಣ, ವರ್ಣನೆ
ಮಾಡ್ರಿ ಮಾಡ್ರಿ.
ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಿಗೇಡಿ,
ನಿಮ್ಮಪ್ಪ ಕುಲಗೇಡಿ,
ನಿಮ್ಮುತ್ಯ ಕುಲಿಗೇಡಿ.
ನಿಮ್ಮ ಕಾಂದಾನೆ ಅಬರುಗೆಡಿ.
ಬಿಟ್ರಿಕಿ ಎಲ್ಲಾರನ್ನ ತೊಳೆಂಕ ಅಂತಾಳ.
ಹೌದ್,
ಸುಮ್ ಸೀದಾ ಹಾಡೋದೇ ಚಲೋ. ಹಾ,
ಸೀದಾ ಅಲ್ಲ ಮತ್ತ
ದಾನ ಧರ್ಮ ಮಾಡಲಾರದೆ
ಏನ್ ಮಾಡ್ದವ?
ಸತ್ತೋದ ಜಗದ್ಯಾಡಿ.
ಓ ಯವ್ವ, ದಾನ ಧರ್ಮ ಮಾಡಿಲ್ಲ.
ಹೇಳ್ರಿ. ಹೌದಲ್ಲ,
ದಾನವಂತರ ಮನಿತನ ಅಂತೇಳಿ ನಮ್ಮ ಮನಿ ಹಿಂದೂ ಬೋಡದ, ಮನಿ ಮುಂದು ಬೋಡದ.
ದಾನವಂತರ ಮಣಿತನ ಅಂತ ಹೇಳಿ ಮೊದಲು ಎಲ್ಲಿತ್ತೇವ,
ಹೌದ್, ಮೊದಲ ನಮ್ಮ ಮುತ್ತನ ಕಾಲದ ಮನಿ ಮುಂದೆ ಒಂದೇ ಇತ್ತದ.
ಈಗ
ನಮ್ಮ ಅಪ್ಪನ ಕಾಲದ ಮನಿ ಹಿಂದೂ ಹೋಗ್ಯದ, ಮನಿ ಮುಂದೆ ಬಂದದ.
ಹೌದಲ್ಲ. ನಿಮ್ಮ ಅಪ್ಪ ದಾನ ಮಾಡಿ ಮಾಡಿ ತಲೆಯಾಗ ಒಂದು ಕೂದಲ ಉಳಿಸ್ಕೊಂಡಿಲ್ಲ ಅವ.
ಏ ಕೂದ್ಲ ಸಕ್ಕ ದಾನ ಮಾಡ್ತಾನ ನಮ್ಮ ಅಪ್ಪ, ಗೊತ್ತಿಲ್ಲ ನಿನಗೆ.
ಅಲ್ರಿ ಬಾ, ಪದ್ಯ ಏನು ಹಾಡಕತ್ತೀರಿ ನೀವು?
ಹೇಳ್ರಿ. ನೀ ಅಂತ ಕೋಡಿ
ನೀ ಎಂತ ಕೋಡಿ
ನಿಮ್ಮಪ್ಪ ಅಂತ ಅಬರುಗೇಡಿ.
ಹಾ ಹಾ
ಯಾಕಂದ್ರ ಅವ್ರ ಹೋಟೆ ಆಡದವ್ ನಮ್ಮದು ಒಂದೇ ಅದು.
ಅಲ್ಲಿ ಅಲ್ಲಿ ಕೂತಾನೋ ನಿಮ್ಮಪ್ಪ.
ಅಲ್ಲ, ಅದು
ನೀ ನಮ್ಮ ಕಡೆ ನಮ್ಮವನೇ ಇದು ಕಿಸಬಾಯಿ ಸುಮ್ಮನೆ ಕುಂದಿರ್ತೀನಿ.
ಇಲ್ಲ ಇಲ್ಲ.
ಯವ್ವ ಇಲ್ಲಿ ಕೂತಾನೋ ನಿಮ್ಮಪ್ಪ, ಎಷ್ಟೊತ್ತಾತ ಒಟ ಒಟ ಹಚ್ಚಾನ. ಎಲ್ಲ ಮುತ್ತನ ನನ್ನ ಬದ್ಲಿ ಮುತ್ತನೇ ಹಾಡ್ತಾನೆ ನನಗಾಗ ನನಗರಿ.
ಇಲ್ಲ, ನೀ ಹಾಡೋ ಆನಂದ ಕುಣಿಲಕತ್ತಾನವ ಹಂಗ.
ಕುಣ್ಯಾತಿಲ್ಲ ನನ್ನ ಜೋಡಿ ಅವನು ಹಾಡ್ಲತ್ತಾನೆ. ಎಲ್ಲಿ ಬಿಡಿಸಿನ ಅವನೇ ಹಾಡ್ತಾನೆ ನನಗಾಗ್ಯದ.
ಹಾ ಹಾ, ಏನಾಗ್ಯದಿಪ್ಪ?
ಅದಕ್ಕ ಜರ ದಯವಿಟ್ಟು ಧನಿಗೆ ಮಾಡಬೇಡ್ರಿ, ದಾಂಧೆ ಮಾಡಬೇಡ್ರಿ ಯಾರು.
ಹಾ ಹಾ,
ಅನುಭಾವಿಗಳು ಸಿದ್ಧರತ್ನ ಮದಗೊಂಡ ಮಹಾರಾಜರಿ ಪದ್ಯ ಸುಮ್ಮನೆ ಬರ್ದಿಲ್ಲ ಅವರು.
ಏನಾಗ್ಯದಿಪ್ಪ? ಹೆಂಗ ಬರದಾರಿಪ್ಪ?
ನೀ ಎಂಥ ಕೋಡಿ ನಿಮ್ಮ ಅಪ್ಪ ಕೂಲಿಗೇಡಿ ಅತ್ತ ಬರ್ದಾರ.
ಇವರಪ್ಪ ಕೊಲಿಗೇಡಿ.
ಅದೇ ವಾಲಿ ಕೈಯ ತಾಲಿಗಳು ಏನಾಗ್ತಾರ ಹಂಗೆ ಮಾಡ್ಕೊಂಬರ್ಗಾತತ್ರಿ.
ಯಾಕ
ಹಾಗೆ ಪದ್ಯದ ಅರ್ಥ ತಿಳ್ಕೊಬೇಕು ಮೊದಲ.
ಹೆಂಗ ತಿಳ್ಕೊಬೇಕಿಪ್ಪ?
ಈ ಶರೀರಕ್ಕೆ ಹಚ್ಚಿ ಪದ್ಯ ಬರ್ದಾರ ಅವರು. ನೀ ಎಂಥ ಕೋಡು ನಿಮ್ಮ ಅಪ್ಪ ಕುಲಿಗೇಡಿ.
ಇವರಪ್ಪ ಕುಲಿಗೇಡಿ.
ಹಾ, ನಿಮ್ಮ ಅಪ್ಪನ ಕುಲಿಗೇಡಿ, ಜಗತ್ತದ ಅಪ್ಪನೇ ಕುಲಿಗೇಡಿ.
ಈ ಜಗದಪ್ಪ ಕುಲಿಗೇಡಿ ಮಹಾತ್ಮರ ಅನುಭಾವಿಗಳ ಸಿದ್ಧರತ್ನ ಮದಗೊಂಡ ಮಹಾರಾಜರು ಬರೆದು ಹೋಗ್ಯಾರಿದು.
ನೋಡ ಬೈಲಾತನ ಕಾಕ ನಿನಗೆ.
ಯಾನು ಬೈತಾರ ಅವ್ರು? ಅಲ್ಲ, ಯಾಕ ಅವ ನಿಮ್ಮ ಅಪ್ಪ ಅಂದ್ರೆ ಮತ್ತೆ ನಿನ್ನಂಗೆ ಮಾತಾಡವ.
ಕಾಕ ಯಾರ ಕುಳ್ಗೇಡಿ?
ನಮ್ಮ ಮದಗೊಂಡ ಮಹಾರಾಜರ ಪದ್ಯದ ಅರ್ಥ ಕೆಲವೊಂದು ಗುಪ್ತಿಟ್ಟಾರ ವಿಷಯ.
ಹಾ
ಹೌದಲ್ಲಿಪ್ಪ, ಅದಕ್ಕೆ ಹೇಳ್.
ಇದ್ರಾಗ ಎದಕ್ಕೆ ಹಚ್ಚಿ ಬರ್ದಾರ ದನಿಗೆ ಮಾಡಬೇಡ್ರಿ.
ಹಾಂ ಹಾಂ
ಈ ಪದ್ಯ ಶರೀರಕ್ಕೆ ಮತ್ತು ಜೀವಾತ್ಮಕ್ಕೆ ಹಚ್ಚಿ ಬರ್ದಾರ ಅವರು.
ಹೌದು.
ನಮಗೆ ಜನ್ಮ ಕೊಟ್ಟಂಥವ್ರು ತಾಯಿ ತಂದೆ ಅಲ್ಲ, ಇದು ಮೊದಲು ತಿಳ್ಕೋಬೇಕು. ಶರೀರಕ್ಕೆ ಮತ್ತು ಜೀವಾತ್ಮಕ್ಕೆ ಹಚ್ಚಿ ಬರ್ದಾರ ಅವರು. ಇದ್ರಾಗ ಅಪ್ಪ ಯಾರ ತಿಳ್ಕೊಂಡ್ರಿ, ಅವು ಯಾರ ತಿಳ್ಕೊಂಡ್ರಿ? ಅವ್ರು ಮುಂಜಾನೆ ಹೇಳ್ತಾರೆ ಒಂಬತ್ತು ಗಂಟೆ ಅಂದ್ರೆ ಹಿಂಗೆ ಬರ್ದಾರ.
ಇಲ್ಲ ಇಲ್ಲ, ಅವನಿಗೆ ಕಾಕಾಗೇನು ಸಂಶಯ ಬಂದದಂದ್ರ ಅಪ್ಪ ದೊಡ್ಡವ ಏನು ಅವು ದೊಡ್ಡವ ಅಂತ ಅವ್ರಿಗೆ ಸಂಶಯ ಬಂದದ.
ಹಾ ಹಾ ಖರೆ ನೀವು ನಾನು ಕೂಡ ವಿಷಯ ವಾದ ಮಾಡೋನಿಗೆ ಸಂಕಟ ಸಂಘ ಹಿಡಿದಿತ್ತು ಹಿಡಿತಿದ್ದೆ. ಮತ್ತೆ ಎಲ್ಲಾನು ಅವನು ನಾನೇ ಅಪ್ಪ ನಾನೇ ಅಂದ್ರೆ ಮತ್ತೆ ಈ ಮಕ್ಳು ಹಂಗೆ ಹಿಡಿದ್ರಿ?
ಏ ಅವ್ವ
ಏ ಇಲ್ಲ, ಅಪ್ಪನ ಪಾತ್ರ ಹಿಡ್ಕೊಂಡು ಕಾಕ ಬರ್ತಾನ.
ಅದಕ್ಕೆ ಹೇಳ್ತಾರ, ನೀ ಎಂಥ ಕೋಡಿ ನಿಮ್ಮಪ್ಪ ಕುಲಿಗಡೆ ತವರು ಶರೀರಕ್ಕ ಮತ್ತು ಜೀವಾತ್ಮಕ ಹಚ್ಚಿ ಪದ್ಯ ಬರ್ದಾರ.
ಹೆಂಗಿಪ್ಪ? ಅದೇ ಹೆಂಗೆ ಬರದಾರ ಅನ್ನೋದೇ ಹೇಳೋನೆಪ್ಪ ಈಗ.
ಜೀವಾತ್ಮ ಅನ್ನೋದು ಶರೀರದೊಳಗೆ ಗಂಡ ಐತಿ, ಇದಕ್ಕೆ ಅಪ್ಪ ಅಂದಾರವರು.
ಹಾಂ ಹಾಂ ಹೌದಲ್ಲ,
ಶರೀರ ಹೆಣ್ಣಿರ್ಲಿ ಗಂಡಿರ್ಲಿ, ಇದು ಜೀವಾತ್ಮಕ ಗಂಡ ಅಂದಾರು.
ಹೌದು
ಈ ನೋಡ್ತಕ್ಕಂಥ ಮ್ಯಾಗಿಂದ ಕೆನದಾರಲ್ಲ, ಹಾ ನೀ ಎಂತ ಕೋಡಿ ನಿಮ್ಮ ಅಪ್ಪ ಕುಲಡಿ. ಪರಮಾತ್ಮ ಅಂದ್ರೆ ಯಾರು? ಆತ್ಮ ರಾಮಗ ಪರಮಾತ್ಮ ಅಂದಾರ ನಮ್ಮ ಮದಗೊಂಡ ಮಹಾರಾಜರು.
ಹೌದ್.
ಯಾವ ಧರ್ಮದೊಳಗೆ ಯಾವ ಮನುಷ್ಯನ ಬಲಿ ಅವ ಇರ್ಲಿಕ್ಕಂದ್ರೆ ಕೆಲಸ ಇಲ್ಲ.
ಹೌದು.
ಹಿಂಗ ಅವ್ರ ಪದ್ಯ ಬರ್ದಾರ, ಅವ್ರ ಅಪ್ಪ ಕುಲಿಗಡೆ ನೀವು ಅನ್ನೋದು, ನಿಮ್ಮ ಅಪ್ಪ ಕುಲಿಗಡೆ ಅವ್ರು ಅನ್ನೋದು,
ಅವರಪ್ಪ ನಮ್ಮಪ್ಪ ಅಲ್ಲ, ಅವರಪ್ಪ.
ಎಲ್ಲಾರಪ್ಪ ಕುಲಿಗಡೆ ಅಂತ ಹೇಳ್ಯಾರ. ಸಸ್ಪೆನ್ಸ್ ಇಟ್ಟಾರ ಅವ್ರ ವಿಷಯ ಕೆಲವೊಂದು ಪದ್ಯದೊಳಗೆ.
ಅದಕ್ಕೆ ಏನೇನು ಹೇಳ್ಯಾರ ಹೇಳುನೆಪ್ಪ ಈಗ.
ಹೇಳ್ರಲ್ಲ, ಯಾನ್ ಮಾಡ್ತಾರ ದಾನ ಧರ್ಮ?
ನೀ ಎಂತ ಕೋಡಿ
ನೀ ಎಂತ ಕೋಡಿ
ನಿಮ್ಮಪ್ಪ ಕೊಲಿಗೇಡಿ,
ನಿಮ್ಮಪ್ಪ ಕುಲಗೇಡಿ
ದಾನ ಧರ್ಮ ಮಾಡಲಾರದೆ ಸತ್ತೋದ ಜಿಗದ್ಯಾಡಿ.
ದಾನ ಧರ್ಮ ಮಾಡಾರ ನೈಂಟಿ ಕುಡ್ದ ಸಾಯ್ತ ನಿಮ್ಮಪ್ಪ, ಇದು ಫಿಕ್ಸ್.
ಮಹಾತ್ಮರ ಸಂಘ ಮಾಡಲಾರದೆ ಸತ್ತೋದ ಒದ್ದಾಡಿ.
ನೀ ಅಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಅಬರುಗೆಡಿ, ದಾನ ಧರ್ಮ ಮಾಡಲಾರದೆ ತೋದ ಜಗದಾಡಿ ಮಾತ್ಮರ್ ಸಂಗ ಮಾಡಲಾರದೆ ಸತ್ತೋದ ಒದ್ದಾಡಿ.
ಹೊಲೆ ಹೊಲೆ ಏ ನೀ ಎಂತ ಕೋಡಿ ನಿಮ್ಮಪ್ಪ ಕುಲಿಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಕುಲಿಗೇಡಿ, ದಾನ ಧರ್ಮ ಮಾಡಲಾರದೆ ಸತ್ತೋದ ಜಿಗದ್ಯಾಡಿ, ಮಾತ್ವರ ಸಂಗ ಮಾಡಲಾರದೆ ಸತ್ತೋದ ಒತ್ತಾಡಿ.
ಹುಲಿ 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 ಆ ನೀ ಅಂತ ಕೋಡಿ ನಿಮ್ಮಪ್ಪ ಕುಲೆಗೆಡಿ, ನೀ ಅಂತ ಕೋಡಿ ನಿಮ್ಮಪ್ಪ ಕುಲೆಗೆಡಿ, ದಾನ ಧರ್ಮ ಮಾಡಲಾರ ಓ ಸತ್ತೋದ ಜಗದಾಡಿ, ಮಹಾತ್ಮರ ಸಂಗ ಮಾಡಲಾರದೆ ಸತ್ತೋದ ಒದ್ದಾಡಿ.
ಯಾರು ಯಾರು? ಹಾ ಹೊಲೆ ಹೊಲೆ. ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿನಗಾಕ್ಯಾರ ಬ್ಯಾಡಿ,
ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿನಗ ಹಾಕ್ಯಾರ ಬೇಡಿ,
ಮಲ ಮೂತ್ರ ಸುತ್ತೆಲ್ಲ ಇತ್ತ ಬಹಳ ಹೊಲಸರಾಡಿ,
ಮಾಲ ಮಾತ್ರ ಸುತ್ತಲ ಇತ್ತು ಬಾಲ ಬಲಸರಾಡಿ,
ಮಲ ಮೂತ್ರ ಸುತ್ತೆಲ್ಲ ಇತ್ತ ಬಹಳ ಹೊಲಸರಾಡಿ, ದೇವರಿಗೆ ಕರುಣೆ ಬಂತೋ ಕಣ್ಣು ತೆರೆದು ನೋಡಿ, ದೇವರಿಗೆ ಕರುಣೆ ಬಂತೋ ಕಣ್ಣು ತೆರೆದು ನೋಡಿ.
ಆ ನೀ ಎಂತ ಕೋಡಿ ನಿಮ್ಮಪ್ಪ ಅಬರುಗೆಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಅಬರುಗೆಡಿ, ದಾನ ಧರ್ಮ ಮಾಡಲಾರದ ಸತ್ತೋದ ಜಗದಾಡಿ, ಮಹಾತ್ಮರ ಸಂಗ ಮಾಡಲಾರದೆ ಸತ್ತೋದ ಒದ್ದಾಡಿ.
ನಿನ್ನ ತಾಯಿಗೆ ತಾಸ ಕೊಟ್ಟಿದಿ ಒಳಗಿಂದೊಳಗೆ ಒತ್ತಾಡಿ,
ನಿನ್ನ ತಾಯಿಗೆ ತ್ರಾಸ ಕೊಡುತ್ತಿದೆ ಒಲ ಒಳಗೆ ಒದ್ದಾಡಿ,
ವಿಷ್ಣು ಪ್ರಸುತ್ತಿ ಗಾಳಿ ಬೀಸಿದಾಗ ಧರಣಿಗೆ ಬಂದೋಡಿ,
ವಿಷ್ಣು ಪ್ರಸುದ್ಧಿ ಗಾಳಿ ಬೀಸಿದಾಗ ಧರಣಿಗೆ ಬಂದೋಡಿ,
ವಿಷ್ಣು ಪ್ರಸುತ್ತಿ ಗಾಳಿ ಬೀಸಿದಾಗ ಧರಣಿಗೆ ಬಂದೋಡಿ, ಎಂದೆಂದು ಬರುದಿಲ್ಲಂತ ದೇವರಿಗೆ ಬಂದ ಸುಳ್ಳಾಡಿ, ಎಂದೆಂದು ಬರುದಿಲ್ಲಂತ ದೇವರಿಗೆ ಒಂದು ಸುಳ್ಳಾಡಿ.
ನೀ ಎಂತ ಕೋಡಿ ನಿಮ್ಮಪ್ಪ ಅಬರುಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ. ದಾನ ಧರ್ಮ ಮಾಡ ಲಾರದೆ ಸತ್ತೋದ ಜಗದಾಡಿ, ಮಹಾತ್ಮರ್ ಸಂಗ ಮಾಡಲಾರದೆ ಸತ್ತೋದ ಬದ್ದಾಡಿ.
ಇಪ್ಪತ್ತು ವರ್ಷಕ್ಕ ವಯ ಬಂತು ತಮ್ಮ, ಉಂಡು ತಿಂದು ತಿರುಗಾಡಿ.
ಇಪ್ಪತ್ತು ವರ್ಷಕ್ಕೂ ವಯ ಬಂತು ತಮ್ಮ, ಉಂಡು ತಿಂದು ತಿರುಗಾಡಿ.
ತಾಯಿ ತಂದೆ ಗುರು ಹಿರಿಯರ್ ಕೂಡಿ ಕನ್ಯೆ ನೋಡ್ಯಾರ ಹುಡುಕ್ಯಾಡಿ.
ತಾಯಿ ತಂದೆ ಗುರು ಹಿರಿಯರ್ ಕೂಡಿ ಕಣ್ಣ ನೋಡರ ಹುಡುಕಾಡಿ.
ತಾಯಿ ತಂದೆ ಗುರು ಹಿರಿಯರ್ ಕೂಡಿ ಕನ್ಯೆ ನೋಡ್ಯಾರ ಹುಡುಕ್ಯಾಡಿ. ಮದುವೆ ಮಾಡಿ ಹೇಳಿ ಬಿಟ್ಟರೋ ಹೊಡೆಯೋ ಪ್ರಪಂಚದ ಗಾಡಿ. ಮದುವೆ ಮಾಡಿ ಹೇಳಿ ಬಿಟ್ಟರೋ ಹೊಡೆಯೋ ಪ್ರಪಂಚದ ಗಾಡಿ.
ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ. ದಾನ ಧರ್ಮ ಮಾಡಲಾರದೆ ಸತ್ತೋದ ಜಗದಾಡಿ, ಮಹಾತ್ಮರ್ ಸಂಗ ಮಾಡಲಾರದೆ ಸತ್ತೋದ ಬದ್ದಾಡಿ.
ಪ್ರಪಂಚ ಮಾಡಿ ಪಾರಮಾರ್ಥ ಗೆಲ್ಲೋ ಗುರುವಿಗೆ ವರಬೇಡಿ.
ಪ್ರಪಂಚ ಮಾಡಿ ಪಾರಮಾರ್ಥ ಗೆಲ್ಲೋ ಗುರುವಿಗೆ ಬರಬೇಡಿ.
ಗುರು ಸೇವೆ ಸಿಗಬೇಕಾದರ ಬರ್ಬೇಕು ಪುಣ್ಯ ಮಾಡಿ.
ಗುರು ಸೇವೆ ಸಿಗಬೇಕಾದರ ಬರಬೇಕು ಪುಣ್ಯ ಮಾಡಿ.
ಗುರು ಸೇವೆ ಸಿಗಬೇಕಾದರ ಬರ್ಬೇಕು ಪುಣ್ಯ ಮಾಡಿ. ಬಾಳ ಮಂದಿ ಸಂಸಾರ ವಜ್ಜಾಗಿ ಬಿಟ್ಟು ಹೋಗ್ಯಾರ ಓಡಿ. ಎಷ್ಟೋ ಮಂದಿ ಸಂಸಾರ ವಜ್ಜಾಗಿ ಬಿಟ್ಟು ಹೋಗ್ಯಾರ ಓಡಿ.
ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ. ದಾನ ಧರ್ಮ ಮಾಡಲಾರದೆ ಸತ್ತೋದ ಜಗದಾಡಿ, ಮಹಾತ್ಮರ್ ಸಂಗ ಮಾಡಲಾರದೆ ಸತ್ತೋದ ಒದ್ದಾಡಿ.
ಸಿದ್ದಪ್ಪ ಮಾರಾದ್ರು ಜಲ್ಮೆತ್ತಿ ಬಂದ್ರ ಹೆಗಲಿಗ್ ಹಾಕ್ಯಾರ ಜಾಡಿ.
ಸಿದ್ದಪ್ಪ ಮಹಾರಾಜ್ರು ಜಲ್ಮೆತ್ತಿ ಬಂದ್ರು ಹಗಲಿಗ ಕರೆದಾಡಿ.
ದೇವರ ಮುಂದ ನೈವೇದ್ಯ ಮಾಡ್ಯಾರ ಶೇಡಿ ಕಡುಬ ಮಾಡಿ.
ದೇವರ ಮುಂದೆ ನೇವಿದ್ಯ ಮಾಡ್ಯಾರ ಸೇಡಿ ಕಡುಬ ಮಾಡಿ.
ದೇವರ ಮುಂದ ನೈವೇದ್ಯ ಮಾಡ್ಯಾರ ಶೇಡಿ ಕಡಬ ಮಾಡಿ. ಶೇಡಿ ಕಡಬಗಿ ಹುರುನ್ ಗಡಬಾದೋ ಉಂಡ್ರೋ ಅಮ್ಮೋಗಿ ಜೋಡಿ. ಶೇಡಿ ಕಡಬಗಿ ಹುರುನ್ ಗಡಬಾದೋ ಉಂಡ್ರೋ ಅಮ್ಮೋಗಿ ಜೋಡಿ.
ಆ ನೀ ಅಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ನೀ ಅಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ದಾನ ಧರ್ಮ ಮಾಡಲಾರದೆ ಸತ್ತೋದ ಜಗದಾಡಿ, ಮಾತ್ಮರ್ ಸಂಗ ಮಾಡಲಾರದೆ ಸತ್ತೋದ ಒದ್ದಾಡಿ.
ಸಂಸಾರ ಸಾಗರ ದಾಟೋ ಭಕ್ತಿ ಸಂಗಡ ಮಾಡಿ.
ಸಂಸಾರ ಸಾಗರ ದಾಟೋ ಭಕ್ತಿ ಸಂಗಡ ಮಾಡಿ.
ಸತ್ಯ ನುಡಿದ್ರ ವಿಷ್ಣು ಬರ್ತನ ಬಾಯಿಲ ಶಿವನಾಮ ನೋಡಿ.
ಸತ್ಯ ನೋಡಿದ್ರ ವಿಷ್ಣು ಬರತನ ಕೈಲ ಶಿವನಾಮ ನೋಡಿ.
ಸತ್ಯ ನುಡಿದ ವಿಷ್ಣು ಬರ್ತನ ಬಾಯಿಲ ಶಿವನಾಮ ನೋಡಿ. ಗುರುವ ಮದ್ಗೊಂಡ ಕವಿ ಮಾಡಿ ಕೊಟ್ರು ಗುರುನಾಮ ಕೊಂಡಾಡಿ. ಮನಿಮಿ ಮದ್ಗೊಂಡ ಕವಿ ಮಾಡಿ ಕೊಟ್ರು ಗುರುನಾಮ ಕೊಂಡಾಡಿ.
ನೀ ಅಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ನೀ ಅಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ದಾನ ಧರ್ಮ ಮಾಡಲರೇ ಸತ್ತೋದ ಜಗದಾಡಿ, ಮಹಾತ್ಮರ ಸಂಗ ಮಾಡಲಾರದೆ ಸತ್ತೋದ ಒದ್ದಾಡಿ.
ಆ ನೀ ಎಂತ ಕೋಡಿ ನಿಮ್ಮಪ್ಪ ಕುಲಿಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಕುಲಿಗೇಡಿ. ದಾನ ಧರ್ಮ ಮಾಡಲಾರದೆ ಸತ್ತೋದ ಜಿಗದ್ಯಾಡಿ. ಮಾತ್ಮರ್ ಸಂಘ ಮಾಡಲಾರದೆ ಶರಣರ ಸಂಘ ಮಾಡಲಾರದೆ ಮಾತ್ಮರ್ ಸಂಘ ಮಾಡಲಾರದೆ ಸತ್ತೋದ ಜಿಗದ್ಯಾಡಿ. ಶಿವಸಾಂಶಿ.